ಏನು ಹುಳ ಕಚ್ಚದ ಕಾರ್ಯಕ್ರಮ ಹೆಜ್ಜೆನು ಎಲ್ಲಿ ಎಷ್ಟು ಎಷ್ಟು ಕಚ್ಬಿಟ್ಟಿದೆ ಹೆಜ್ಜೆನು?
ಹೆಜ್ಜೇನು ಇನ್ನೂರ ಐವತ್ತೆಂಟು ಹುಳ ಕಚ್ಚಿತ್ತು, ಇನ್ನೂರ ಐವತ್ತೆಂಟು ಹುಳ ಕಚ್ಚಿತ್ತು.
ಇನ್ನೂರ ಐವತ್ತೆಂಟು.
ಆದರೂ ನನಗೆ ನಾನು ಸೀದಾ ಒಂದು ಕಿಲೋಮೀಟ್ರು ದೂರ ಹೋಗಿದ್ದೆ, ಓಡಿ ಓಡಿ ಓಡಿ.
ಹಾ ಹಾ ಹಾ
ಕೊನೆಗೆ ಸ್ವಾಮಿ ನೆನ್ಸ್ಕೊಂಡೆ, ಇನ್ನಾಗಲ್ಲಲ್ಲಪ್ಪ ಅಂದ್ಬಿಟ್ಟು.
ಹಾ
ಆಮೇಲೆ ನಾನು ಮೋಟ್ರ್ ಆನ್ ಮಾಡಿಬಿಟ್ಟು ಅದು ರೇಷ್ಮೆ ಕಡೆಯಲ್ಲಿ ನುಗ್ಗಿ ಮೋಟ್ರ್ ಆನ್ ಮಾಡಿಬಿಟ್ಟು ಮೋಟ್ರ್ ಆನ್ ಮಾಡಿಬಿಟ್ಟು ಅಲ್ಲಿ ಒಂದು ಇದು ಕಾಲುವೆ ನೀರು ಹೋಗ್ತಿತ್ತಲ್ಲ, ಅಲ್ಲಿ ಮಲಗಿದೆ.
ಹಾ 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 ಈ ಕಡೆ ತಿರ್ಗಿ. ಹಾ ಹಾ ಓಕೆ.
ಈ ಥರ ನೀರು ಮೇಲೆ ಬಿಟ್ಕೊಂಡು ಮಲಗಿದೆ.
ಹಾ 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 ಹಾ
ಮಲಗಿದ ಮೇಲೆ ಹುಳ ಒಂದು ಅರ್ಧ ಗಂಟೆ ತನಕ ನನಗೂ ಇಷ್ಟು ಇದಿರಲಿಲ್ಲ, ಮಲಗ್ಬಿಟ್ಟೆ.
ಹಾ
ನೀರು ಹುಳ ಹೋಗಲಿ ಅಂತ.
ಓಕೆ. ಹಾ
ಆ ಹುಳ ಹೋದ್ಮೇಲೆ ನಾನು ಎದ್ದು ಒಬ್ಬ ನಮ್ಮ ಕೆಲಸಕ್ಕೆ ಹೋಗಿದ್ವಲ್ಲ ಅವರೆಲ್ಲ ಕರೆದೆ.
ಅಲ್ಲ ಸ್ವಾಮಿ, ನಾಲ್ಕು ಐದು ಒಂದು ಹತ್ತು ಹುಳ ಕಚ್ಬಿಟ್ರೆ ಮನ್ಸ ಉಳಿಯಲ್ಲ.
ಹೌದು ಹೌದು, ನನಗೆ ಅಡ್ಮಿಟ್ ಆದಾಗ ಹೇಳಿದ್ರು.
ನೀವು ಇನ್ನೂರ ಐವತ್ತೆಂಟು ಹುಳ ಕಚ್ಚಿದೆ ಅಂದ್ರೆ ಜೇನುಹುಳ ಏನೋ ಒಂದು ಪವಾಡ ಅದು, ಹೆಂಗ್ ಉಳ್ಕೊಂಬಿಟ್ರಿ?
ಹಾಂ, ಆಮೇಲೆ ರಾಜರಾಜೇಶ್ವರಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಎಂಟು ಹತ್ತು ತೆಗ್ದಿದ್ದಾರೆ.
ಹಾ
ಆಮೇಲೆ ಅಲ್ಲಿ ಬೇಡ ಅಂತ ನಮ್ಮನೆಯವ್ರು ಬಂದರು, ಫೋನ್ ಮಾಡಿದ್ದಕ್ಕೆ ಅವ್ರು ಬಂದು ಜಿಮ್ಸ್ ಕರ್ಕೊಂಡು ಹೋಗ್ಬಿಟ್ರು, ಬಿ ಕೆ ಎಸ್ ಅಲ್ಲಿಗೆ.
ಹಾ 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 ಸರಿ.
ಒಂಬತ್ತುವರೆ ದಿವಸ ಐಸಿನಲ್ಲೇ ಮಡಗಿದ್ರು,
I U ಸಿಲಿ ಒಂಬತ್ತು.
ಒಂಬತ್ತುವರೆ ದಿವಸ.
ಓಕೆ. ಹಾ
ಆಮೇಲೆ ಒಂದು ತಿಂಗಳು ಅಷ್ಟು, ಒಂದು ತಿಂಗಳು ಒಂದು ತಿಂಗಳ ಮೇಲೆ ಎಂಟು ದಿವಸನೇನೋ ಅಲ್ಲೇ ಇದ್ದೆ.
ಓಕೆ. ಹಾ
ಚೆನ್ನಾಗಿ ಹುಷಾರಾದ್ಮೇಲೆ ಕಳಿಸ್ಕೊಟ್ರು ಡಾಕ್ಟ್ರು.
ಹೌದು. ನೀವು ಮಾದಪ್ಪನ ಹೆಂಗೆ ಯಾವ ಥರ
ನನಗೆ ಮಾದಪ್ಪನ ನಂಬಿದ್ದಕ್ಕೆ ನನಗೆ ದಾರಿ ತೋರಿಸ್ಕೊಟ್ರಲ್ಲ.
ದಾರಿ ತೋರಿಸಿದ್ರು ಅವತ್ತು?
ಹಾಂ, ಅವತ್ತು ಇಲ್ಲಾಂದ್ರೆ ಸೀದಾ ಹಿಂಗೆ ಕೊಡೋಗ್ಬಿಡಿ
ಇಲ್ಲ, ಅವತ್ತು ಅಪಾಯದಿಂದ ಪಾರಾಗಕ್ಕೆ ಕಾರಣ ಸ್ವಾಮಿ.
ಕಾರಣ ಸ್ವಾಮಿನೇ. ಅದಕ್ಕೆ ಆಮೇಲೆ ಮಾಡ್ಕೊಂಡೆ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ.
ದೇವ್ರ ನೆನ್ಸ್ಕೊಂಡು ಓಡ್ತಾ ಇದ್ರಿ, ಉಳ್ಕೊಂಡ್ರಿ.
ಹಾಂ, ಸ್ವಾಮಿ ಸ್ವಾಮಿ ನಾನು
ಎಸ್, ನಿಮ್ಮ ಹೆಸರೇನಂದ್ರೆ?
ಗೋವಿಂದಪ್ಪ ಅಂತ.
ನಮ್ಮ ಗೋವಿಂದಪ್ಪ ಅವರು. ನೋಡಿ, ನಮ್ಮ ಕೆಂಗೇರಿ ಮೂಲದ ನಮ್ಮ ಗೋವಿಂದಪ್ಪ ಅವರು ಮತ್ತು ಅವರ ಒಂದು ಸ್ನೇಹ ತಂಡ ಏನೋ ತಿಂಗಳ ತಿಂಗಳು ಇಲ್ಲಿ ಪರುಪೂಜಾ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಏನೋ ಅನ್ನ ಪ್ರಸಾದ ವಿತರಣೆ ಮಾಡೋದು, ಈ ತರದ ಒಂದು ಪುಣ್ಯದ ಕಾರ್ಯವನ್ನ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಮಾಡ್ತಾ ಇರ್ತಾರೆ.
ನಾವು
ಸೊ ನಮ್ಮ ಗೋವಿಂದಪ್ಪ ಅವರು ಇವತ್ತು ಅವರ ಒಂದು ಎರಡು ಅನಿಸಿಕೆಯನ್ನ ಮಹದೇಶ್ವರನ ಕುರಿತು ಹೇಳ್ತಾ ಇದ್ದಾರೆ. ಸೊ ಜೇನು ನೊಣಗಳು ನನ್ನ ಅಟ್ಯಾಕ್ ಮಾಡ್ಬಿಡ್ತು ಸ್ವಾಮಿ, ಅವಾಗ ನಾನು ಉಳ್ಕೊಂಡಿದ್ದೆ ಒಂದು ಪವಾಡ.
ಆದ್ಮೇಲೆ
ಸೊ ನಾನು ಓಡ್ಬೇಕಾದ್ರೆ ಸುಮಾರು ಇನ್ನೂರ ಐವತ್ತೆಂಟು ಹುಳುಗಳು ಕಚ್ಚಿತು. ನಾನು ಓಡ್ಬೇಕಾದ್ರೆ ನಾನು ಮಹದೇಶ್ವರನ ನೆನ್ಸ್ಕೊಂಡು ಓಡ್ದೆ. ಸುಮಾರು ಒಂದು ಹತ್ತು ಹುಳುಗಳು ಕಚ್ಬಿಟ್ರೆ ಮನುಷ್ಯ ಉಳಿಯೋದೇ ಕಷ್ಟ. ಕೆಲವರಿಗೆ ಬಾಡಿಗೆ ಇದಾಗಲ್ಲ, ಅಡ್ಜಸ್ಟ್ ಆಗಲ್ಲ. ಸೊ ಆ ಥರದಲ್ಲಿ ನಮ್ಮ ಗೋವಿಂದಪ್ಪ ಅವರು ಮಲೆ ಮಹದೇಶ್ವರನ ನೆನೆದು ಓಡಬೇಕಾದ್ರೆ ಅವರ ಒಂದು ಜೀವವನ್ನು ಉಳಿಸ್ಕೊಂಡೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅಪ್ಪವ್ರ ಕಾರಣ, ಮಲೆ ಮಹದೇಶ್ವರರ ಕಾರಣ ಅಂತಲೂ ಸಹ ಹೇಳ್ತಿದ್ದಾರೆ. ಸೊ ನಮ್ಮ ಗೋವಿಂದಪ್ಪ ಅವರು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪಾದಯಾತ್ರೆ ಮೂಲಕ ಮಾದಪ್ಪನ ನಡುಮಲೆ ಸನ್ನಿಧಿಗೆ ಆಗಮಿಸಿ ಆ, ಏನು ಅದರ ಜೊತೆಗೆ ಇವರ ಒಂದು ಸಂಘ ಸಂಸ್ಥೆ ಇದೆ, ಒಂದು ಆ, ಏನು ಕೆಂಗೇರಿ ಒಂದು ಮಲೆ ಮಹದೇಶ್ವರನ ಭಕ್ತ ಸಮೂಹ ಒಂದು ಸಂಘ ಸಂಸ್ಥೆ ಇದೆ.
ತುಪ್ಪದ
ಈ ಒಂದು ಸಂಘದಲ್ಲಿ ಬರ್ತಕ್ಕಂಥ ಅಮಾವಾಸ್ಯೆ ತ- ಸಂದರ್ಭದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಪ್ರಸಾದ ವಿತರಣೆ ಮಾಡತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಸಹ ಮಾಡ್ತಾರೆ. ಆದ್ದರಿಂದ ಈ ವಿಡಿಯೋನ ಮಲೆ ಮಹದೇಶ್ವರನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೇನೆ. ನಮ್ಮ ಗೋವಿಂದಪ್ಪ ಅವರ ಈ ಒಂದು ಆ, ಇಪ್ಪತ್ತೈದನೇ ವರ್ಷದ ಪಾದಯಾತ್ರೆಯ ಒಂದು ಪುಣ್ಯದ ಕಾರ್ಯವನ್ನ ಕುರಿತು ದಯವಿಟ್ಟು ಒಂದು ಕಮೆಂಟ್ ಹಾಕುವುದರ ಜೊತೆಗೆ ಒಂದು ಲೈಕ್ ಕೊಟ್ಟು ಒಂದು ಶೇರ್ ಮಾಡಿ ಸಹಕರಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.